ನಮಸ್ಕಾರ, BPN ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಈ ದಿನದ ಪ್ರಮುಖ ಸುದ್ದಿ.
ಇಪಿಎಸ್ ಪಿಂಚಣಿದಾರರ ತೊಂಬತ್ತಾರನೇ ಮಾಸಿಕ ಸಭೆ ಲಾಲ್ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಮೈ ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ಎಂದಿನಂತೆ ನೂರಾರು ಇಪಿಎಸ್ ನಿವೃತ್ತರು ಸಭೆಗೆ ಆಗಮಿಸಿ ಸಕ್ರಿಯವಾಗಿ ಪಾಲ್ಗೊಂಡರು. ಸಭೆಯಲ್ಲಿ ದೇಶಾದ್ಯಂತ ಇಪಿಎಸ್ ಪಿಂಚಣಿದಾರರು ಕಳೆದ ಒಂದು ದಶಕದಿಂದ ತಮ್ಮ ಮೂಲಭೂತ ಬೇಡಿಕೆಗಳ ಈಡೇರಿಕೆಗೆ ನಡೆಸುತ್ತಿರುವ ಹೋರಾಟಕ್ಕೆ ಇದುವರೆಗೆ ಯಾವುದೇ ಸ್ಪಷ್ಟ ಪ್ರತಿಫಲ ದೊರೆಯದಿರುವುದರ ಕುರಿತು ಸದಸ್ಯರು ತೀವ್ರ ಬೇಸರ ವ್ಯಕ್ತಪಡಿಸಿದರು. ಪ್ರತಿ ವರ್ಷ ನಡೆಯುವ ಕೇಂದ್ರ ಬಜೆಟ್ ಹಾಗೂ ಪಾರ್ಲಿಮೆಂಟ್ ಅಧಿವೇಶನಗಳಲ್ಲಿ ಮಾನ್ಯ ಸಂಸದರು ಇಪಿಎಸ್ ನಿವೃತ್ತರ ಕನಿಷ್ಠ ಪಿಂಚಣಿ ರೂ ಏಳು ಸಾವಿರದ ಐನೂರು ಹಾಗೂ ಡಿಎ ನೀಡುವ ಕುರಿತು ಬಿಗಿಪಟ್ಟು ಹಿಡಿಯುತ್ತಾರೆ ಎಂಬ ನಿರೀಕ್ಷೆ ಮತ್ತೊಮ್ಮೆ ನಿರಾಸೆಯಾಗಿ ಪರಿಣಮಿಸಿದೆ ಎಂದು ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತವಾಯಿತು. ಇಂದಿನ ಸಭೆಯಲ್ಲಿ ಕೈಗೊಂಡ ಪ್ರಮುಖ ನಿರ್ಣಯಗಳಂತೆ, ಕೇಂದ್ರ ಸರ್ಕಾರದ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ರಾಜ್ಯ ಸಚಿವೆ ಸುಶ್ರೀ ಶೋಭಾ ಕರಂದ್ಲಾಜೆ ಅವರಿಗೆ ಎಲ್ಲಾ ಸಂಘಟನೆಗಳ ಸದಸ್ಯರು ಒಟ್ಟಾಗಿ ಮತ್ತೊಂದು ಮನವಿ ಪತ್ರವನ್ನು ಸಲ್ಲಿಸಿ, ಮುಂಬರುವ ಸಿಬಿಟಿ ಸಭೆಯಲ್ಲಿ ಇಪಿಎಸ್ ನಿವೃತ್ತರ ಬಹುದಿನಗಳ ಬೇಡಿಕೆಗಳ ಪ್ರಸ್ತಾವನೆಯನ್ನು ಕೈಗೆತ್ತಿಕೊಂಡು ಅವುಗಳನ್ನು ಈಡೇರಿಸುವಂತೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲು ಒಮ್ಮತದಿಂದ ತೀರ್ಮಾನಿಸಲಾಯಿತು. ಅಧಿಕ ಹೆಚ್ಚುವರಿ ಪಿಂಚಣಿಗೆ ಸಂಬಂಧಿಸಿದಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ವಿವಿಧ ರಾಜ್ಯಗಳ ಉಚ್ಚ ನ್ಯಾಯಾಲಯಗಳು ನೀಡಿರುವ ತೀರ್ಪುಗಳನ್ನು ಚರ್ಚಿಸಿ ಅವುಗಳನ್ನು ತಕ್ಷಣ ಜಾರಿಗೆ ತರಬೇಕೆಂದು ಆಗ್ರಹಿಸಿ ಪಿಎಫ್ ಕಚೇರಿ ಆವರಣದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲು ನಿರ್ಣಯ ಕೈಗೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತರ ನಂತರ ನಿವೃತ್ತರಾದ ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ನೌಕರರು ತಮ್ಮ ನಿವೃತ್ತಿಯ ನಂತರ ಸಂಸ್ಥೆಯಿಂದ ಬರಬೇಕಾದ ಮೂವತ್ತೆಂಟು ತಿಂಗಳ ವೇತನ ಪರಿಷ್ಕರಣೆ ಬಾಕಿ, ಪಿಎಫ್, ರಜೆ ನಗರೀಕರಣ, ಹೈಯರ್ ಪೆನ್ಷನ್ ಸೇರಿದಂತೆ ವಿವಿಧ ಬಾಕಿ ಮೊತ್ತಗಳ ಕುರಿತು ದನಿಯೆತ್ತಿದರು. ನಿವೃತ್ತರು ಪ್ರತಿ ಜಿಲ್ಲೆಯಲ್ಲಿಯೂ ತಮ್ಮದೇ ಸಂಘವನ್ನು ಸ್ಥಾಪಿಸಿಕೊಂಡು ಹೋರಾಟ ನಡೆಸಲು ಅಗತ್ಯ ದಾಖಲೆಗಳನ್ನು ಒದಗಿಸಲಾಗುವುದು ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಈ ಮಾಸಿಕ ಸಭೆಯನ್ನು ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿತ್ತು. ಸಂಘಟನಾ ಕಾರ್ಯದರ್ಶಿ ಮನೋಹರ್ ಅವರು ಎಲ್ಲಾ ಇಪಿಎಸ್ ನಿವೃತ್ತರನ್ನು ಸ್ವಾಗತಿಸಿದರು. ಸಂಘದ ಅಧ್ಯಕ್ಷ ನಂಜುಂಡೇಗೌಡ ಅವರು ಕಾನೂನಿಗೆ ಸಂಬಂಧಿಸಿದ ಅಂಶಗಳನ್ನು ವಿವರಿಸಿ, ನಮ್ಮಲ್ಲಿ ತಾಳ್ಮೆ ಇದ್ದರೆ ನ್ಯಾಯಕ್ಕೆ ಇಂದು ಅಲ್ಲದಿದ್ದರೂ ನಾಳೆ ಜಯ ಶತಸಿದ್ಧ ಎಂದು ಹೇಳಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ನ ಅಧ್ಯಕ್ಷ ಬ್ರಹ್ಮಚಾರಿಯವರು ಮಾತನಾಡಿ, ಉಗ್ರ ಹೋರಾಟದಿಂದ ಮಾತ್ರ ಕೇಂದ್ರ ಸರ್ಕಾರವನ್ನು ಮಣಿಸಲು ಸಾಧ್ಯವಾಗುವುದರಿಂದ ಎಲ್ಲರೂ ಸಜ್ಜಾಗಬೇಕೆಂದು ಕರೆ ನೀಡಿದರು. ಸಭೆಯಲ್ಲಿ ಸಂಘದ ಪದಾಧಿಕಾರಿಗಳಾದ ನಾಗರಾಜು, ಕೃಷ್ಣಮೂರ್ತಿ ಸೇರಿದಂತೆ ಹಲವರು ಹಾಜರಿದ್ದು, ಅರ್ಥಪೂರ್ಣ ಚರ್ಚೆಯೊಂದಿಗೆ ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಇಪಿಎಸ್ ತೊಂಬತ್ತೈದು ಕೆಎಸ್ಆರ್ಟಿಸಿ ಬಿಎಂಟಿಸಿ ನಿವೃತ್ತ ಸಂಘದ ವತಿಯಿಂದ ಹಾಗೂ ಸಂಘದ ವತಿಯಿಂದ ತೊಂಬತ್ತೈದನೇ ಮಾಸಿಕ ಸಭೆಯನ್ನು ಲಾಲ್ಬಾಗ್ ಆವರಣದಲ್ಲಿ, ತೊಂಬತ್ತಾರನೇ ಮಾಸಿಕ ಸಭೆಯನ್ನು ಈ ದಿನ ಲಾಲ್ಬಾಗ್ ಆವರಣದಲ್ಲಿ ನಡೆಸ್ತಾ ಇದ್ವಿ. ಈ ಸಮಾರಂಭಕ್ಕೆ ಬಂದಿರುವ ಇ ಪಿ ಎಸ್ ಪೆನ್ಷನ್ದಾರರು ಎಲ್ರಿಗೂ ಸ್ವಾಗತ, ಸುಸ್ವಾಗತ.
ಹಾಗೆಯೇ ಕಳೆದ ತಿಂಗಳು ಪಿ ಎಫ್ ಆವರಣದಲ್ಲಿ ಆಪ್ಕಾ ನಿಖಿಲ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಈ ದಿನ ನಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ K S R T C B M T C ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾರೆ. ಹಾಗೆಯೇ Chikkaballapur K S R T C ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬ್ರಹ್ಮಚಾರಿ ಹಾಗೂ ನಮ್ಮ ಜಂಟಿ ಕಾರ್ಯದರ್ಶಿಯಾದ ನಾಗರಾಜ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅವರುಗಳಿಗೂ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ. ಹಾಗೆಯೇ ಈ ದಿನ ನಮ್ಮ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಪ್ರಸ್ತುತ ಯಾವ ಹಂತದಲ್ಲಿದೆ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಪಿಂಚಣಿದಾರರ ಬಗ್ಗೆ ವಿಷಯವನ್ನು ನಿಮಗೆಲ್ಲರೂ ತಿಳಿಸ್ಕೊಡ್ಬೇಕೆಂದು ಮನವಿ ಮಾಡ್ಕೊಳ್ತೀನಿ.
ಏನು ಈ ಒಂದು ಮಾಸಿಕ ಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಷಯ ತಮಗೆಲ್ಲ ಗೊತ್ತಿದೆ. ಯಾಕೆ ಅಂತ ಅಂದ್ರೆ, ಮೊನ್ನೆ ಪಿ ಎಫ್ ಕಚೇರಿ ಆವರಣದಲ್ಲಿ ನಾವು ನಡೆಸಿರ್ತಕ್ಕಂಥ ಪ್ರತಿಭಟನಾ ಸಭೆ ಇಡೀ ದೇಶಾದ್ಯಂತ ಸುದ್ದಿಯಾಗಿದೆ. ಯಾಕೆ ಅಂತ ಅಂದ್ರೆ, ಎಲ್ಲ ಮಾಧ್ಯಮಗಳು ಮತ್ತೆ ಒಂದು ಯೂಟ್ಯೂಬ್ನಲ್ಲಿ ಮತ್ತೆ ಟ್ವಿಟರ್ನಲ್ಲಿ ಕೂಡ ಸಹ ಬಂದಿದೆ. ಈ ಒಂದು ಹೋರಾಟದ ಸಂಕೇತ ಕೇಂದ್ರ ಸರ್ಕಾರವನ್ನ ತಲುಪಿದೆ. ಯಾಕೆ ಅಂತ ಅಂದ್ರೆ, ನಾವು ನೀಡಿರ್ತಕ್ಕಂಥ ಮನವಿ ಪತ್ರ ಮನವಿ ಪತ್ರ ತಾವೆಲ್ಲ ಓದಿದ್ದೀರಾ. ಮನವಿ ಪತ್ರದಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳು ಸ್ಪಷ್ಟವಾಗಿದೆ. ನಮ್ಮ ಒಂದು ಬೇಡಿಕೆ ಕನಿಷ್ಠ ಪಿಂಚಣಿ ಏಳು ಸಾವಿರದ ಐನೂರು ಮತ್ತೆ ನ್ಯಾಯಾಲಯದ ತೀರ್ಪು, ಇವೆರಡನ್ನೂ ಕೂಡ ಅನುಷ್ಠಾನಗೊಳಿಸಬೇಕು ಅಂತೇಳಿ ನಾವು ನಮ್ಮ ಮನವಿ ಪತ್ರದಲ್ಲಿ ಕೊಟ್ಟಿದ್ದೇವೆ. ಮನವಿ ಪತ್ರ ಮಾಧ್ಯಮಗಳ ಮೂಲಕ ಕೇಂದ್ರ ಸರ್ಕಾರದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶೋಭಾ ಕರಂದ್ಲಾಜೆ ಅವರು ಕೂಡ ತಲುಪಿದೆ. ಇದು ಒಂದು ಅತ್ಯಂತ ಮಹತ್ವವಾದ ಬೆಳವಣಿಗೆ. ಸ್ನೇಹಿತರೆ, ಇತ್ತೀಚೆಗೆ ತಾವೆಲ್ಲ ಕೇಳ್ ನನಗೆ ಹಲವಾರು ಜನ ದೂರವಾಣಿ ಕರೆ ಮಾಡಿ, ಸರ್ ಇದು ಯಾವಾಗ ಆಗುತ್ತೆ, ಎಷ್ಟು ದಿವಸ ಆಗುತ್ತೆ ಇದನ್ನ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಒಂದಂತೂ ನಾನು ಇವತ್ತಿನ ಒಂದು ಸಭೆಯಲ್ಲಿ ಸ್ಪಷ್ಟನೆ ಮಾಡ್ತಾ ಇದ್ದೇನೆ. ಹೈಯರ್ ಪೆನ್ಷನ್ ಅನ್ನ ಯಾವುದೇ ಕಾರಣದಲ್ಲೂ ಪಿ ಎಫ್ ಅಧಿಕಾರಿಗಳೇ ಆಗ್ಲಿ ಕೇಂದ್ರ ಸರ್ಕಾರವೇ ಆಗ್ಲಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ನ್ಯಾಯಾಲಯದ ತೀರ್ಪುಗಳು ನಮ್ಮ ಪರವಾಗಿ ಬಂದಿದೆ. ಯಾಕೆಂದ್ರೆ ನಾನು ಪ್ರತಿ ಸಾರಿ ಅದನ್ನೇ ಹೇಳೋದ್ರಿಂದ ಅಷ್ಟು ಇದು ಕ್ರಮಬದ್ಧ ಅಂತ ಕಂಡು ಬರಲ್ಲ. ಮಧುರೈ ರಾಜ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟು ಮತ್ತೆ ಕೇರಳ ಹೈಕೋರ್ಟು ಈ ಎರಡೂ ತೀರ್ಪುಗಳು ಕೂಡ ಸ್ಪಷ್ಟವಾಗಿದೆ. ಜೊತೆಗೆ ಕರ್ನಾಟಕ ಹೈಕೋರ್ಟ್ನಲ್ಲೂ ಕೂಡ ರಿಟ್ ಅರ್ಜಿಗಳನ್ನ ದಾಖಲು ಮಾಡಿದ್ದಾರೆ. ಇವೆಲ್ಲವೂ ಕೂಡ ನಡೀತಾ ಇದೆ. ಇವೆಲ್ಲ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಆ ದೃಷ್ಟಿಯಿಂದ ನ್ಯಾಯಾಲಯದ ತೀರ್ಪು ಹೈಯರ್ ಪೆನ್ಷನ್ ಬಗ್ಗೆ ಹಿಂದಲ್ಲ ನಾಳೆ ಯಾವುದೇ ಕಾರಣದಲ್ಲೂ ತಾವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಏನ್ ಬಂದಿದೆ? ಏನು ಬಂದಿಲ್ಲ. ನಮಗೆ ಶುಭ ಸುದ್ದಿ ಬರ್ಬೇಕಂತಂದ್ರೆ ನಮ್ಮ ಪೆನ್ಷನ್ ಹೋರಾಟದಲ್ಲಿ ಏನು ಜಯಗಳಿಸ್ತೀವಿ ಆವತ್ತೇ ನಮಗೆ ಎಲ್ಲಾ ಶುಭಾಶಯಗಳು, ಶುಭ ಸಂದರ್ಭಗಳು, ಶುಭಾಕಾಂಕ್ಷೆಗಳೆಲ್ಲ ಬರೋದು. ಅದಕ್ಕೋಸ್ಕರ ಆದ್ರೆ ನಾವು ಹೋರಾಟ ಏನಿದೆ ಸಂಘಟನೆ ಮುಖಾಂತರ, ಸಂಘಟನೆ ಇದ್ರೆ ಸಂಘರ್ಷ ಇದ್ದೇ ಇರುತ್ತೆ, ಸಂಘರ್ಷ ಇರೋ ಕಡೆ ಹೋರಾಟ ಸಂಘಟನೆ ಇದ್ದೇ ಇರುತ್ತೆ. ಇದು ಒಂದಿನದ್ದು ಎರಡು ದಿನದ್ದಲ್ಲ ಸ್ನೇಹಿತರೆ, ಇದು ನಿರಂತರವಾದ ಒಂದು ಪ್ರತಿಕ್ರಿಯೆ. ಯಾವುದೇ ಒಂದು ಸಮಸ್ಯೆಯನ್ನ ಈ ಪ್ರಜಾಪ್ರಭುತ್ವ ದೇಶ ಇದರಲ್ಲಿ ನಾವು ಸಾಧಿಸಬೇಕು ಅಂತಂದ್ರೆ ಜನಬಲ ಮುಖ್ಯ. ಜನಬಲ ಇಲ್ಲ ಅಂತಂದ್ರೆ ಯಾರು ಏನೂ ಸಾಧಿಸಕ್ಕಾಗಲ್ಲ. ನಮ್ದು ಇನ್ನೊಂದೇನಂತಂದ್ರೆ ರಾಜಕೀಯ ಪಕ್ಷ ಅಲ್ಲ, ರಾಜಕೀಯ ಪಾರ್ಟಿಗಳು ಅಲ್ಲ, ಅದಕ್ಕೂ ನಮಗೂ ಸಂಬಂಧನೂ ಇಲ್ಲ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಎಲ್ಲಾ ಸವಲತ್ತುಗಳು ಆಗಿನ ಕಾಲದಲ್ಲೇ ಕೊಟ್ಟಿದ್ದಾರೆ, ಕೊಡಬೇಕು ಅಂತ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಜೀವಿಸುವ ಹಕ್ಕು ಕೊಟ್ಟಿದ್ದಾರೆ, ನ್ಯಾಯ ಕೇಳುವ ಹಕ್ಕು ಕೊಟ್ಟಿದ್ದಾರೆ. ಆದ್ರೆ ಆ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ ಅದನ್ನ ಪುಸ್ತಕ ರೂಪದಲ್ಲೇ ಇಟ್ಟಿದ್ದಾರೆ ನಮ್ಮ ಸರ್ಕಾರದವರು. ನಮ್ಗೆ ಹಕ್ಕು ಕೊಟ್ಟಿದ್ದಾರೆ ಅಂತ ಎಲ್ಲಿ ಹೋಗಿ ಕೇಳ್ತಾ ಇದ್ದೀವಿ ನಾವು? ಎಲ್ಲಿ ಕೇಳ್ತಾ ಇದ್ದೀವಿ? ಕೇಳಕ್ ಬಿಡ್ತಾ ಇದ್ದಾರಾ? ಇಲ್ಲ. ಯಾಕಂದ್ರೆ ಅವರು ಬರ್ದಿರ್ತಕ್ಕಂಥ ಸಂವಿಧಾನ ಒಂದು ಒಂದು ಪಕ್ಕಕ್ಕೆ ಇಟ್ಟಿದ್ದಾರೆ, ಅದರ ರೂಪವಾಗಿ ಇದೊಂದು ಇವ್ರದೊಂದು ಸಪರೇಟ್ ಆಗಿ ತಗೊಂತಾ ಇದ್ದಾರೆ. ಇಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಅಲ್ಲಿ ಆಗಿರೋದು, ಇವರೇ ಪೆನ್ಷನ್ ಕೊಡಿ ಅಂತ. ಮೂರು ವರ್ಷ ಮುಗೀತು, ನಾಲ್ಕನೇ ವರ್ಷ ಎಲ್ಲಿ ಸಮಯ ಕೊಡ್ತಾ ಇದ್ದಾರೆ? ಯಾರು ಕೇಳ್ತಾ ಇದ್ದಾರೆ ಇದನ್ನ? ಮತ್ತೆ ಅದೇ ಸಂವಿಧಾನ ಮುಖಾಂತರ ಚುನಾಯಿತರಾಗಿರ್ತಕ್ಕಂಥ ನಾವು ನಮ್ಮ ಎಂ ಪಿಗಳಿದ್ದಾರೆ. ಎಂ ಪಿಗಳಿಗೂ ಸುಮಾರು ನಾಲ್ಕು ಸಾರಿ ಐದು ಸಾರಿ ಎಲ್ಲಾ ವಿಭಾಗಗಳು, ಎಲ್ಲಾ ಜಿಲ್ಲಾ ಅಧಿಕಾರಿ ಜಿಲ್ಲೆಗಳಲ್ಲೂ ಪ್ರತಿಯೊಬ್ಬರ ಕಡೆನೂ ಕೈ ಮುಗಿದು, ಸ್ವಾಮಿ ನಮ್ದು ಪರಿಸ್ಥಿತಿ ಈ ತರ ಇದೆ, ತಾವು ಸಂಸತ್ತು ಅಧಿವೇಶನದಲ್ಲಿ ಧ್ವನಿ ಎತ್ತಿ ನಮ್ಮ ಪರವಾಗಿ ಮಾತಾಡಿ ಏನಾದ್ರೂ ಅಷ್ಟು ಕೊಡಿಸಿ, ನಾವು ಭಿಕ್ಷೆ ಬೇಡ್ದಂಗೆ ಆದ್ರೂ ನಾವು ಮನವಿ ಮಾಡ್ಕೊಂಡಿದೀವಿ. ಎಷ್ಟು ಜನ ಸ್ವಾಮಿ ಅಲ್ಲಿ ಸಂಸತ್ತಿನಲ್ಲಿ ಬಾಯ್ ಬಿಟ್ರು? ಇಪ್ಪತ್ತೆಂಟು ಜನ ಇದ್ದಾರೆ. ನಮ್ಗೆ ಪಾರ್ಟಿಗಳು ಬೇಡ, ರೂಲಿಂಗ್ ಪಾರ್ಟಿ ಅನ್ನೋದೇ ಅಪೋಸಿಷನ್ ಅದೇ ರೋಗ ಅದೇ ಗೋಳೆ.